ಇವತ್ತಿನ ಸಂಚಿಕೆಯಲ್ಲಿ ಭಾರ್ಗವಿ LLB ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ರವಿಗೆ ಸತ್ಯ ಗೊತ್ತಾಗಿದ ತಕ್ಷಣ, ಇವಾಗಲಾದರೂ ಸತ್ಯ ಗೊತ್ತಾದ ಮೇಲೆ ಹೋಗಿ ನಿಮ್ಮ ಮಗಳಿಗೆ ಹೋಗಿ ಬುದ್ಧಿ ಹೇಳು, ಈ ಕೇಸು ಕೋರ್ಟು ಎಲ್ಲನೂ ಬಿಟ್ಟು ಬಿಡು, ಮನೇಲಿ ತೆಪ್ಪಗೆ ಬಿದ್ದಿರಕ್ಕೆ ಹೇಳು, ಮನೇಲಿ ಸೊಸೆಯಾಗಿ ಜೀವನ ಮಾಡ್ಕೊಂಡು ಹೋದರೆ ನಿಮ್ಮ ಮಗಳು ಶಾಶ್ವತವಾಗಿ ಗಂಡನ ಮನೇಲಿ ಬಿದ್ದಿರ್ತಾಳೆ. ಇಲ್ಲ ಇದೇ ರೀತಿ ನಮ್ಮ ಮಾವನ ವಿರುದ್ಧ ನಿಂತ್ಕೊಂಡು ಕೇಸ್ನ ಗೆಲ್ತೀನಿ, ವಿಕ್ಕಿನ ಜೈಲ್ಗೆ ಹಾಕ್ತೀನಿ ಅಂತ ಹೋದರೆ ಗಂಡನ್ನು ಕೂಡ ಬಿಟ್ಟು ಬಿಡು, ತವರು ಮನೆಗೆ ಬಂದು ಕೂತ್ಕೊಳ್ತಾಳೆ. ಆವಾಗ ಏನಾಗುತ್ತೆ ಅಂತ ನಾನು ಹೇಳಬೇಕಾಗಿಲ್ಲ. ಅಕ್ಕಪಕ್ಕ ಮನೆಯವರೆಲ್ಲ ಓಡಿ ಹೋಗಿ ಮದುವೆ ಆಗಿರೋ ಭಾರ್ಗವಿ ಗಂಡನ ಮನೆ ಬಿಟ್ಟು ತವರು ಮನೆಗೆ ಬಂದು ಸೇರಿಕೊಂಡಿದ್ದಾಳೆ. ಹಾಗೆ ದುಡ್ಡಿಗೋಸ್ಕರ ಮಗಳನ್ನು ಗಂಡನ ಮನೆಗೆ ಕಳಿಸದೆ ಸ್ವಾರ್ಥಕ್ಕಾಗಿ ಇಲ್ಲೇ ಇರಿಸ್ಕೊಂಡು ದುಡಿಸ್ಕೋತಿದ್ದಾರೆ ಅಂತ ನಿನ್ನ ಮಗಳ ಬಗ್ಗೆ ಬಾಯಿಗೆ ಬಂದ ಹಾಗೆ ಬೀದಿಯವರೆಲ್ಲ ಮಾತಾಡ್ತಾರೆ. ನೀವೇ ಯೋಚನೆ ಮಾಡಿ, ಇದೆಲ್ಲ ನಿಮಗೆ ಬೇಕಾ ಅಂತ ಬೃಂದ ಹೇಳಿದ ತಕ್ಷಣ ಪಾಪ ರವೀಂದ್ರ ಅವರಿಗಂತೂ ತುಂಬಾ ಬೇಜಾರಾಗಿ ಬಿಡುತ್ತೆ. ಇಷ್ಟೆಲ್ಲ ಹೇಳಿದರೂ ಕೂಡ ನಿನಗೆ ಬುದ್ಧಿ ಬರೋದೇ ಇಲ್ಲ ಅಲ್ವಾ, ಇನ್ನು ಏನಯ್ಯ ನಿಂತಿದ್ಯಾ, ಮೊದಲು ಮನೆಯಿಂದ ಆಚೆ ಹೋಗು ಅಂತ ನಿರ್ಮಲ ಹೇಳಿದ ತಕ್ಷಣ ಅಲ್ಲಿಗೆ JP ಕೂಡ ಬರ್ತಾನೆ. ಬಂದಿದ ತಕ್ಷಣ JP ರವೀಂದ್ರನ ನೋಡಿ ಬಿಟ್ಟು, ನೀನು ಯಾಕಿಲ್ಲಿ ಯಾಕೆ ಬಂದಿದ್ಯಾ ಅಂತ ಕೇಳ್ತಾನೆ. ಅದು JP, ನನಗೆ ಇವಾಗ ತಾನೇ ಸತ್ಯ ಗೊತ್ತಾಯಿತು, ನನ್ನ ಮಗಳು ನಿನ್ನ ಮಗನನ್ನು ಮದುವೆ ಆಗಿದ್ದಾಳೆ ಅಂತ. ಆದರೆ ನೀನು ಮಾತ್ರ ನನ್ನ ಮಗಳ ಸೊಸೆ ಅಂತ ಒಪ್ಕೊಂಡಿಲ್ವಂತೆ. ದಯವಿಟ್ಟು JP, ನನ್ನ ನಿನ್ನ ದ್ವೇಷ ಎಷ್ಟೇ ಇರಲಿ, ಆದರೆ ನನ್ನ ಮಗಳ ಜೀವನಕ್ಕೆ ಅದು ಅಡ್ಡಿಯಾಗಬಾರದು. ಅವಳು ಅರ್ಜುನ್ ಕೂಡ ಖುಷಿಯಾಗಿರಬೇಕು, ಅದೇ ನನ್ನ ಕೊನೆ ಆಸೆ ಅಂತ ಹೇಳಿದಾಗ, ನಿನ್ನ ಮಗಳು ಮಾಡಿರೋ ತಪ್ಪಿಗೆ ಈ ಜೀವನದಲ್ಲೇ ನನ್ನಿಂದ ಕ್ಷಮೆ ಸಿಗೋದಿಲ್ಲ ಅಂತ ಹೇಳಿಬಿಡ್ತಾನೆ JP. JP, ದಯವಿಟ್ಟು ಹಾಗಂತ ಮಾತ್ರ ಹೇಳಬೇಡ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮಗಳನ್ನು ಕ್ಷಮಿಸಿ ಬಿಟ್ಟು ಅವಳನ್ನ ಈ ಮನೆ ಸೊಸೆ ಅಂತ ಒಪ್ಕೋ JP ಅಂತ ರವೀಂದ್ರ ಅವರು JP ಹತ್ರ ಬೇಡ್ಕೊಳ್ತಾರೆ. ಅಂತ ಮಾತ್ರ ಹೇಳಬೇಡ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮಗಳನ್ನು ಕ್ಷಮಿಸಿ ಬಿಟ್ಟು ಅವಳನ್ನ ಈ ಮನೆ ಸೊಸೆ ಅಂತ ಒಪ್ಕೋ JP ಅಂತ ಅಂದಿದ ತಕ್ಷಣ, ಸಾಕು ಬಾಯಿ ಮುಚ್ಚು, ಇದೇ 25 ವರ್ಷದ ಹಿಂದೆ ಏನೆಲ್ಲ ಆಯಿತು ಅಂತ ನಿನಗೂ ಕೂಡ ಚೆನ್ನಾಗಿ ಗೊತ್ತು. ನಿಮ್ಮಿಬ್ಬರ ಮಕ್ಕಳನ್ನು ಕೂಡ ನನ್ನ ಮನೆಗೆ ಸೊಸೆಯಾಗಿ ಕಳುಹಿಸಿದ್ಯಲ್ವಾ, ನಿನಗೆ ಸ್ವಲ್ಪನೂ ಕೂಡ ನಾಚಿಕೆ ಅನ್ನೋದೇ ಇಲ್ವಾ ಅಂತ ಕೇಳಿ ಬಿಡ್ತಾನೆ. ಅಲ್ಲ, ನಾನೇನು ನನ್ನ ಅಲ್ಲ, ನಾನೇನು, ನನ್ನ ಸ್ಟೇಟಸ್ ಏನು ಅಂತ ಗೊತ್ತಿದ್ರೂ ಕೂಡ ನಿನ್ನ ಇಬ್ಬರು ಮಕ್ಕಳಿಗೂ ಕೂಡ ನನ್ನ ಮಕ್ಕಳೇ ಬೇಕಾಯಿತು. ಅಂಥದ್ರಲ್ಲಿ ಇವತ್ತು ಆ ಭಾರ್ಗವಿ ನನ್ನ ವಿರುದ್ಧ ನಿಂತು ನನ್ನ ಮನೆಯಲ್ಲೇ ಇದ್ದು ನನ್ನ ವಿರುದ್ಧನೇ ಕೇಸ್ ನಡೆಸ್ತಾ ಇದ್ದಾಳೆ. ನನ್ನ ನಿನ್ನ ಸ್ನೇಹ ಎಲ್ಲಿ ತನಕ ಇತ್ತು ಅಂತಲೂ ಕೂಡ ಗೊತ್ತು. ನನ್ನ ವೃತ್ತಿಗೋಸ್ಕರ ನನ್ನ ಸ್ನೇಹನೇ ಮರೆತಿದ್ದೀನಿ. ಅಂಥದ್ರಲ್ಲಿ ಈ ಭಾರ್ಗವಿನ ಸೊಸೆ ಅಂತ ನೋಡ್ತೀನ? ಸಾಧ್ಯನೇ ಇಲ್ಲ ಅಂತ ಹೇಳಿಬಿಡ್ತಾನೆ. ಜೆಪಿ, ಏನು ಮಾತಾಡ್ತಾ ಇದೆಯಾ ನೋಡು, ವೃತ್ತಿ ಜೀವನ ಬೇರೆ, ವೈಯಕ್ತಿಕ ಜೀವನನೇ ಬೇರೆ. ನಿನ್ನ ಸ್ವಾರ್ಥಕ್ಕೋಸ್ಕರ ಏನು ಬೇಕಿದ್ರೂ ಮಾಡ್ತೀಯ ಅಂತಾನೆ ನಾನು ನನ್ನ ಮಕ್ಕಳನ್ನು ನಿನ್ನಿಂದ ದೂರ ಇಟ್ಟಿದ್ದು. ಆದರೆ ವಿಧಿ ನೋಡು, ನನ್ನ ಇಬ್ಬರು ಮಕ್ಕಳು ಕೂಡ ನಿನ್ನ ಮನೆಗೆ ಸೊಸೆಯಾಗಿ ಬರೋ ಹಾಗೆ ಮಾಡಿದ್ದಾನೆ. ಜೆಪಿ, ನೀನು ತುಂಬ ತಪ್ಪು ಮಾಡಿದ್ಯಾ, ಇಷ್ಟು ದಿನ ತುಂಬಾ ತಪ್ಪು ಮಾಡಿದ್ಯಾ. ಅದನ್ನೆಲ್ಲ ತಿದ್ಕೊಳ್ಳೋಕ್ಕೆ ಆ ದೇವರು ನಿನಗೊಂದು ಅವಕಾಶ ಕೊಟ್ಟಿದ್ದಾನೆ. ಭಾರ್ಗವಿನ ನಿನ್ನ ಸೊಸೆ ಅಂತ ಒಪ್ಕೋ, ಆಗಿರೋದನ್ನೆಲ್ಲ ಮರೆತು ಬಿಡು ಅಂತ ಹೇಳಿದ ತಕ್ಷಣ, ಏನು ಮಾತಾಡ್ತಾ ಇದೀಯಾ ರವೀಂದ್ರ, ಈ ಜೆಪಿ ಏನು ಹೇಳ್ತಾನೋ ಅದನ್ನೇ ಮಾಡೋದು. ಆ ಭಾರ್ಗವಿ ನನ್ನ ಮುಂದೆನೇ ನಿಂತ್ಕೊಂಡು ವಾದ ಮಾಡ್ತಾಳೆ ಅಲ್ವಾ? ಇನ್ನು ಅವಳಿಗೆ ಈ ಮನೇಲಿ ಇರೋ ಅರ್ಹತೆ ಇಲ್ಲ. ಇನ್ನು ಯಾವತ್ತೂ ಕೂಡ ಈ ಹೊಸಲನ್ನು ಕೂಡ ದಾಟೋದಕ್ಕೆ ದಾಟಬಾರ್ದು ಅಂತ ಜೆಪಿ ಕೋಪ ಮಾಡಿಕೊಂಡು ಬಿಡ್ತಾನೆ. ಅಲ್ಲಯ್ಯ, ನಿನ್ನ ಮಗಳನ್ನು ನನ್ನ ಮನೆಯಲ್ಲಿ ಇಟ್ಕೊಳ್ಳೋ ಅಂಥ ಕರ್ಮ ನನಗೇನು ಬಂದಿದೆ? ಅವಳೇ ನನ್ನ ಮಗನನ್ನು ಕರ್ಕೊಂಡು ಹೋಗಿ ಮದುವೆ ಮಾಡಿಕೊಂಡು ಬಂದಿದ್ದಾಳೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಮ್ಮ ಅರ್ಜುನ್ಗೆ ಆ ಶಕ್ತಿ ಪ್ರಸಾದ್ ಮಗಳ ಜೊತೆಗೆ ಮದುವೆ ಆಗ್ತಾ ಇತ್ತು. ಆದರೆ ನಿನ್ನ ಮಗಳು ಅದೇನು ಮೋಡಿ ಮಾಡಿದ್ಲೋ ಏನೋ, ಒಬ್ಬಳು ಮಗಳಲ್ಲ ಇಬ್ಬರು ಮಕ್ಕಳನ್ನು ಮೋಡಿ ಮಾಡಿ ಕರ್ಕೊಂಡೋಗಿ ನಮ್ಮಿಬ್ಬರು ಮಕ್ಕಳನ್ನು ಮದುವೆ ಮಾಡಿಕೊಂಡು ಇದೇ ಮನೆಗೆ ಬಂದಿದ್ದಾರೆ. ಅವರಿಗಂತೂ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇಲ್ಲ. ನಿನಗೂ ಇಲ್ವಾ? ಅಲ್ಲ, ನಿನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ನೀನು ನಿನ್ನ ಮಕ್ಕಳು ಎಂಥವರು ಅಂತ ನಿರ್ಮಲಾ ಹೇಳ್ತಾಳೆ. ಆ ಮಾತನ್ನೆಲ್ಲ ಕೇಳಿಸ್ಕೊಂಡು ರವೀಂದ್ರ ಅವರು ಬೇಜಾರಿಂದ ಆಚೆ ಬರ್ತಾರೆ. ಆಚೆ ಬರುವಾಗ ಅರ್ಜುನ್ ಮತ್ತು ಭಾರ್ಗವಿನ ಇಬ್ಬರೂ ಅವ್ರ ಮುಂದೆ ಎದುರು ಬದುರು ಆಗ್ತಾರೆ. ಆವಾಗ ಆ ರವೀಂದ್ರ ಅವರು ಪುಟ್ಟಿನ ನೋಡಿ, ಏನಮ್ಮ ಇದು, ನೀನು ಜೆಪಿ ಪಾಟೀಲ್ ಮನೆ ಸೊಸೆ ಅಂತ ನನಗೆಲ್ಲ ಗೊತ್ತಾಗಿದೆ. ನೀನು ಯಾಕೆ ನನ್ನಿಂದ ನಿನ್ನ ಮದುವೆ ರಹಸ್ಯನೆಲ್ಲ ಮುಚ್ಚಿಟ್ಟೆ? ಈ ವಿಷಯನೆಲ್ಲ ಮೊದಲೇ ಹೇಳ್ಬೋದಾಗಿತ್ತಲ್ವಾ ಅಂತ ಹೇಳಿ ಹೇಳ್ತಾರೆ. ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಪ್ಪ. ನಾನು ಆ ಮನೆಗೆ ಹೋದ್ಮೇಲೆ ಅಪ್ಪ ನನಗೂ ಗೊತ್ತಾಗಿದ್ದು ನಾನು ಜೆಪಿ ಪಾಟೀಲ್ ಅವ್ರ ಮನೆ ಸೊಸೆ ಅಂತ ಹೇಳಿ, ಅರ್ಜುನ್ ಅವರು ಜೆಪಿ ಪಾಟೀಲ್ ಅವರ ಮಗ ಅಂತ ಹೇಳಿ. ನನ್ನನ್ನು ಕ್ಷಮಿಸ್ಬಿಡಿ ಅಪ್ಪ ಅಂತ ಹೇಳಿ ಭಾರ್ಗವಿ ಕೇಳ್ಕೊತಾಳೆ. ಆವಾಗ ಅರ್ಜುನ್ ಕಡೆ ನೋಡಿಬಿಟ್ಟು, ಏನಪ್ಪ ಅರ್ಜುನ್, ಏನು ಗೊತ್ತೇ ಇಲ್ಲ ಅನ್ನೋ ಥರ ನಮ್ಮ ಮನೆಗೆ ಬರ್ತಾ ಇದ್ದೆ ನೀನು.
ಆದರೆ ನಿನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ನನಗೆ ಜೆಪಿ ಪಾಟೀಲ್ ನನ್ನ ಮುಂದೆಯೇ ನಿಂತ್ಕೊಂಡು ವಾದ ಮಾಡ್ತಾಳೆ ಅಲ್ವಾ? ಇನ್ನು ಅವಳಿಗೆ ಈ ಮನೇಲಿ ಇರೋ ಅರ್ಹತೆ ಇಲ್ಲ. ಇನ್ನು ಯಾವತ್ತೂ ಕೂಡ ಈ ಹೊಸ್ಲನ್ನು ದಾಟಬಾರ್ದು ಅಂತ ಜೆಪಿ ಕೋಪ ಮಾಡಿಕೊಂಡು ಬಿಡ್ತಾನೆ. ಅಲ್ಲಯ್ಯ, ನಿನ್ನ ಮಗಳನ್ನು ನನ್ನ ಮನೇಲಿ ಇಟ್ಕೊಳ್ಳೋ ಅಂಥ ಕರ್ಮ ನನಗೇನು ಬಂದಿದೆ? ಅವಳೇ ನನ್ನ ಮಗನನ್ನು ಕರ್ಕೊಂಡೋಗಿ ಮದುವೆ ಮಾಡಿಕೊಂಡು ಬಂದಿದ್ದಾಳೆ. ಇಲ್ಲ ಅಂದಿದ್ದರೆ ಇಷ್ಟೊತ್ತಿಗೆ ನಮ್ಮ ಅರ್ಜುನ್ಗೆ ಆ ಶಕ್ತಿ ಪ್ರಸಾದ್ ಮಗಳ ಜೊತೆ ಮದುವೆ ಆಗ್ತಾ ಇತ್ತು. ಆದರೆ ನಿನ್ನ ಮಗಳು ಅದೇನು ಮೋಡಿ ಮಾಡಿದ್ಲೋ ಏನೋ, ಬರೀ ಒಬ್ಬಳಲ್ಲ ಇಬ್ಬರು ಮಕ್ಕಳು ಕೂಡ ಮೋಡಿ ಮಾಡಿ ಕರ್ಕೊಂಡು ಹೋಗಿ ನಮ್ಮಿಬ್ಬರು ಮಕ್ಕಳನ್ನು ಮದುವೆ ಮಾಡಿಕೊಂಡು ಇದೇ ಮನೆಗೆ ಬಂದಿದ್ದಾರೆ. ಅವರಿಗಂತೂ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇಲ್ಲ. ನಿನಗೂ ಇಲ್ವಾ? ಅಲ್ಲ, ನಿನ್ನ ನೋಡಿದ್ರೇ ಗೊತ್ತಾಗುತ್ತೆ ನೀನು ನಿನ್ನ ಮಕ್ಕಳು ಎಂಥವ್ರು ಅಂತ ಅಂತ ಹೇಳಿ ನಿರ್ಮಲ ಕೂಡ ಹೇಳ್ಬಿಡ್ತಾಳೆ ರವೀಂದ್ರ ಅವರಿಗೆ. ಇದೆಲ್ಲ ಆದಮೇಲೆ ರವಿ ಅವರು ನನ್ನ ಮೇಲಿನ ಸಿಟ್ಟನ್ನು ನನ್ನ ಮಗಳ ಮೇಲೆ ತೋರಿಸ್ಬೇಡ, ಬೇಕಾದರೆ ನಿನ್ನ ಕಾಲಿಗೆ ಬೀಳ್ತೀನಿ, ಏಯ್ ನಡಿಯೋ ಅಂತ ಜೆಪಿ ತಳ್ತಾನೆ. ಭಾರ್ಗವಿ ಬಂದು ಇಟ್ಕೋತಾಳೆ. ಇವತ್ತು ಕೋರ್ಟಲ್ಲಿ ನಿಮ್ಮ ಸಾಮ್ರಾಜ್ಯದ ಮೊದಲ ಗೋಡೆ ಕುಸಿದಿದೆ. ನನ್ನ ಮುಂದೆ ಗುರಿ ಏನು ಅಂತ ಹೇಳಿದ್ರೆ ಕೇಳಿಸ್ಕೋ, ಧೈರ್ಯ ಇದೆಯಾ ನಿನಗೆ? ನಮ್ಮ ಅಪ್ಪನ ಕೋರ್ಟ್ಗೆ ಕರ್ಕೊಂಡು ಬರ್ತೀನಿ, ಅವರಿಗೆ ಎಲ್ಲಿ ಅವಮಾನ ಆಗಿದೆಯೋ ಅಲ್ಲೇ ತಲೆ ಎತ್ತಿ ನಿಲ್ಲೋ ಥರ ಮಾಡ್ತೀನಿ. ಇವತ್ತು ಹೇಳ್ತೀನಿ ಕೇಳಿಸ್ಕೋ, ನಿನ್ನ ಈ ಮುಖವಾಡನ ಕಳಚ್ಕೋ. ನಾನು ಯಾವತ್ತೋ ಪಣ ತೊಟ್ಟಿದ್ದಾಗಿದೆ. ಸಂಧ್ಯಳ ಬಾಳು ಹಾಳು ಮಾಡಿದ ಆ ವಿಕ್ಕಿನ ಜೈಲಿಗೆ ಕಳಿಸೋದು ನನ್ನ ಮೊದಲ ಗುರಿಯಾಗಿತ್ತು. ಅದು ಇವತ್ತು ನೆರವೇರಿದೆ. ನನ್ನ ಮುಂದಿನ ಗುರಿ ಏನು ಅಂತ ಕೇಳಿಸ್ಕೋ, ಧೈರ್ಯ ಇದೆಯಾ? ನಮ್ಮ ಅಪ್ಪ ಕೋರ್ಟ್ಗೆ ಕರ್ಕೊಂಡು ಬರ್ತೀನಿ, ಅವರಿಗೆ ಎಲ್ಲಿ ಅವಮಾನ ಆಗಿದೆಯೋ ಅಲ್ಲೇ ತಲೆ ಎತ್ತಿ ನಿಂತ್ಕೊಳ್ಳೋ ಹಾಗೆ ಮಾಡ್ತೀನಿ. ಅಲ್ಲಿ ಅವರು ಬರೀ ರವೀಂದ್ರ ಭಟ್ಕಳಾಗಿ ಬರಲ್ಲ, ಅಡ್ವೊಕೇಟ್ ರವೀಂದ್ರ ಭಟ್ಕಳಾಗಿ ಬರ್ತಾರೆ.